ಅನಿಲ್ ಕಾಂಗ್ರೆಸ್ನಿಂದ ನಮ್ಮ ಜೊತೆಗಿದ್ದಾರೆ. Anil, make in India is working, ನಂಬರ್ಗಳ ಸಾಕ್ಷಿ ಹೇಳ್ತಾ ಇದ್ದಾವೆ, ಸಾಧನೆಗಳ ಸಾಕ್ಷಿ ಹೇಳ್ತಾ ಇದ್ದಾವೆ.
ಅಲ್ಲಲ್ಲ, we are very proud of it, Ajit. We are very proud. We are very proud. As a nation, when it comes to the nation, we are all united. ಅದರಲ್ಲೇನು politics ಬೇಡ. ಆದರೆ ಇವತ್ತು ವಿಚಾರ ಏನು ಅಂತಂದರೆ, ಆಗಲೇ ಸಾಹೇಬ್ರು ಹೇಳ್ತಾ ಇದ್ರು, ಸರಿಸುಮಾರು 65%, 64% ಪ್ರೈವೇಟ್
ಪ್ರೈವೇಟ್ ಸೆಕ್ಟರ್, ಹೌದು.
ಏನಂತೀರಿ ಪಾರ್ಟಿ ಇದೆ ಅದರೊಳಗೆ ಅಂತೇಳಿ ಒಪ್ಕೊಳ್ಳೋಣ, ಅದೆಲ್ಲ that is all acceptable. So ಈಗ ಪ್ರಶ್ನೆ ಇರುವಂಥದ್ದು ಏನು ಸಾಧನೆ ಮಾಡಿದ್ದೀವಿ ಅನ್ನೋದಕ್ಕಿಂತನೂ why did we fail?
ಯಾವುದರಲ್ಲಿ?
ಯಾವುದರಲ್ಲಿ? ಯಾವುದ್ರಲ್ಲ. How did terrorist came into India? Why was 350 kg of RDX roaming in Jammu and Kashmir for 10 days?
ಕನ್ನಡದಲ್ಲಿ ಮಾತ್ರ. ಓಕೆ.
10 ದಿವಸ 350 kg RDX ಓಡಾಡ್ತಾ ಇದೆ ಜಮ್ಮು ಅಂಡ್ ಕಾಶ್ಮೀರಲ್ಲಿ. We desperately failed in identifying it, ಅಲ್ವಾ? ಅದೇ ಥರ ಎಲ್ಲಿ ಯಾತ್ರಿಗಳು ಬರ್ತಾರೋ, ಎಲ್ಲಿ ಟೂರಿಸ್ಟ್ಗಳು ಬರ್ತಾರೋ ಅಂಥ ಜಾಗದಲ್ಲಿ ಡೆಸ್ಪ್ರೇಟ್ ಆಗಿ ಜನ ಓಡಾಡುವಂಥ ಜಾಗದಲ್ಲಿ ಸರ್ಕಾರಗಳು ಯಾವುದೇ ರೀತಿಯ ಒಂದು ಸೆಕ್ಯೂರಿಟಿ ಇಲ್ಲದೆ ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿರೋದು, don't you think it is not a discussion topic? Is it not a discussion topic? I am seriously asking, ಯಾಕೆ ಇದ್ರ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ? ಆಯಿತು, ಈಗ ಆತ್ಮನಿರ್ಭರ್ ಒಪ್ಕೊಳ್ಳೋಣ. ನೋಡಿ, ಪುಲ್ವಾಮಾದಲ್ಲಿ ಏನಾಯಿತು? 350 kg RDX ಬಂತು. ಇವತ್ತಿಗೂ ಅದರದ್ದು ಕಮಿಟಿ ಒಂದು ಏನದು ಕಮಿಟಿ ಫಾರ್ಮೇಟ್ ಮಾಡಿದ್ರಲ್ಲ, ಆ ಕಮಿಟಿಯಿಂದ ಏನು ಔಟ್ಪುಟ್ ಬಂತು? ಪಬ್ಲಿಕ್ ಡೊಮಿನ್ನ ಡಾಕ್ಯುಮೆಂಟೇಷನ್ ಯಾಕಿಲ್ಲ? ಇದ್ರ ಬಗ್ಗೆ ಚರ್ಚೆ ಆಗಬೇಕಲ್ಲ. ಇದ್ರ ಬಗ್ಗೆ ಎಲ್ಲದರ ಬಗ್ಗೆ I am very proud. ಅದರಲ್ಲಿ ಏನು ಎರಡು ಮಾತೇ ಇಲ್ಲ. ನಮ್ಮ ದೇಶದ ಸೈಂಟಿಸ್ಟ್ಗಳು, ಆರ್ಮಿಯವರು, ನೇವಿಯವರು, ಡಿಫೆನ್ಸ್ ಅವರು ಉತ್ತಮವಾದಂಥ ಕೆಲಸ ಮಾಡ್ತಾ ಇದ್ದಾರೆ. ಪ್ರೈವೇಟ್ ಸೆಕ್ಟರ್ ಭಾಗಿತ್ವದಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅದರ ಬಗ್ಗೆ ಏನು ಎರಡು ಮಾತಿಲ್ಲ. ಬಟ್ ಇಲ್ಲಿ ವಿಚಾರ ಇರುವಂಥದ್ದು 350 kg RDX ಹೆಂಗೆ ಬಂತು? ಪುಲ್ವಾಮಾ ಅಟ್ಯಾಕ್ ಯಾಕಾಯಿತು? ಪೆಹಲ್ಗಾಮ್ ಅಟ್ಯಾಕ್ ಯಾಕಾಯಿತು? ಗಾಲ್ವಾನಲ್ಲಿ ಜನ ಬಂದು ಯಾಕೆ ಚೈನಾಯಿಂದ ಜನ ಹೆಂಗೆ ಬಂದರು? ಇನ್ನು 20 ಜನ ಹೆಂಗೆ ಚೈನೀಸ್ ನಮ್ಮನ್ನು ಸಾಯಿಸಿದ್ರು, 20 ಜನ ಸೋಲ್ಜರ್ಸ್ನ. ಸೊ ಇದ್ರ ಬಗ್ಗೆ ಚರ್ಚೆ ಆಗ್ಬೇಕಲ್ಲ. ಇವೆಲ್ಲ ಡಿಫೆನ್ಸ್ಗಳು ಗ್ರೇಟೆಸ್ಟ್ ವರ್ಕ್ ಮಾಡ್ತಾ ಇದ್ರೆ ಈ ಡಿಫೆನ್ಸ್ಗಳನ್ನ ಇಟ್ಕೊಂಡು ಏನು ಮಾಡ್ತಾ ಇದ್ರು ನಮ್ಮ ಸಾಹೇಬ್ರು? ಇದ್ರ ಬಗ್ಗೆ ಚರ್ಚೆ ಆಗ್ಬೇಕಲ್ಲ. ಅಕಸ್ಮಾತ್ ನಮ್ಮ ಇಂಡಿಪೆಂಡೆಂಟ್ ಆಗಿ,
ಚರ್ಚೆ ಯಾಕೆ ಆಗ್ತಾ ಇಲ್ಲ ಅನ್ನೋ ಪ್ರಶ್ನೆ ಕೇಳ್ತಾ ಇದ್ದೀರಿ.
ಸಾರಿ,
ಚರ್ಚೆ ಯಾಕೆ ಆಗ್ತಾ ಇಲ್ಲ ಅನ್ನೋ ಪ್ರಶ್ನೆ ಕೇಳ್ತಾ ಇದ್ದೀರಿ. ಚರ್ಚೆ ನೀವು ನೋಡಿಲ್ಲ ಅಷ್ಟೇ.
ಏನಂತ ಸರ್?
ಪಹಲ್ಗಾಮ್ ಅಟ್ಯಾಕು ಸೆಕ್ಯೂರಿಟಿ ಲ್ಯಾಪ್ಸಾ, ಬೇಹುಗಾರಿಕಾ ಲ್ಯಾಪ್ಸಾ, ಯಾಕೆ ಗೊತ್ತಾಗಲಿಲ್ಲ, ಯಾಕೆ ಭದ್ರತೆ ಇರಲಿಲ್ಲ, ಚರ್ಚೆ ನೀವು ನೋಡಿಲ್ಲ.
ಓಕೆ, ಆಯಿತು.
ನೀವು ನೋಡಿಲ್ಲ. ಇವತ್ತಿನ ಚರ್ಚೆ ಇರುವಂಥದ್ದು ಭಾರತ ತನ್ನ ಶಕ್ತಿಯನ್ನು ಅಲ್ಲ, ಒಂದೊಂದೇ
ಸರಿ sir, can I intervene sir?
ಜನ ಇಂಟರ್ವ್ಯೂ ಆಯ್ತು ಸರ್, ನಾನು ನೋಡಿಲ್ದೇ ಇರ್ಬೋದು ಸರ್.
ಒಂದು ನಿಮಿಷ, ಕೇಳಿಸ್ಕೊಡ್ರಿ ಕೇಳಿಸ್ಕೊಡ್ರಿ.
ಸರ್, ನಾನು ಕೇಳಿ ನಾನು ನೋಡಿಲ್ದೇ ಇರ್ಬೋದು, ಬಟ್ ನನ್ನ ಪ್ರಶ್ನೆ ಇರುವಂಥದ್ದಿಷ್ಟೇ, ಸರ್ಕಾರಗಳಿಗೆ ಮಾಧ್ಯಮಗಳು ಒತ್ತಾಯ ಹಾಕಿ ಈ ಕಮಿಟಿ ರಿಪೋರ್ಟ್ ಎಲ್ಲೋಯ್ತಪ್ಪ, 350 kg RDX ಹೆಂಗೆ ಬಂತು, ಅದು ಯಾಕೆ ಇಲ್ಲಿಗೆ ಬಂದು ಎಕ್ಸಾಕ್ಟಾಗಿ ಅದೇ ಪರ್ಟಿಕ್ಯುಲರ್ ಪಾಯಿಂಟಿಗೆ ಬಂದು ಗುದ್ದುತ್ತೆ ಅಂತಂದರೆ ಏನು ಮಾಡ್ತಾ ಇತ್ತು ನಮ್ಮ ಡಿಫೆನ್ಸ್ ಅವರು, ನಮ್ಮ ಸರ್ಕಾರದ ಸೋ ಕಾಲ್ಡ್ ಅಮಿತ್ ಶಾ ಅವರು? ಅವತ್ತು ಅಮಿತ್ ಶಾ ಇದ್ರು, ಇವತ್ತು ರಾಜನಾಥ್ ಸಿಂಗ್ ಇದ್ದಾರೆ, ಏನು ಮಾಡ್ತಾ ಇದ್ರು? ಆಯಿತು, ನೀವು ಹೇಳಿದ್ರಿ, ಚರ್ಚೆ ತಗೊಂಡಿದ್ದೀರಿ, ಒಪ್ಕೊಳ್ಳೋಣ. ಪೊಲಿಟಿಕಲ್ ಚರ್ಚೆ ಬೇಡ ಸ್ವಾಮಿ, we want some answers. ಆಯಿತು, ನೀವು ಸೀಸ್ ಫೈರ್ನ ನಿಲ್ಸಿದ್ರಿ, ಯಾರನ್ನ ಕೇಳಿ ಸೀಸ್ ಫೈರ್ನ ನಿಲ್ಸಿದ್ರಿ ನೀವು?
ಸೀಸ್ ಫೈರ್ ಮಾಡಿದ್ರು,
ಸಾರಿ, ಸೀಸ್ ಫೈರ್ ಮಾಡಿದ್ರು, ಯಾರನ್ನ ಕೇಳಿ ಮಾಡಿದ್ರು?
ಯಾರನ್ನು ಕೇಳಬೇಕಾಗಿತ್ತು?
ಅಲ್ಲ, ಟ್ರಂಪನ್ನ ಕೇಳಿ ಮಾಡಿದಾರಲ್ಲ ಇವರು, ಟ್ರಂಪನ್ನ ಕೇಳಿ ಮಾಡಿದಾರೆ ತಾನೆ. ಏನು ಆಲ್ ಪಾರ್ಟಿ ಮೀಟಿಂಗ್ ಕರೆದ್ರ? ಆಲ್ ಪಾರ್ಟಿ ಮೀಟಿಂಗಲ್ಲಿ ನರೇಂದ್ರ ಮೋದಿ ಸಾಹೇಬರು ಬಂದಿದ್ರ? ಇವತ್ತು ಇದ್ರ ಬಗ್ಗೆ ಚರ್ಚೆ ಆಗ್ಬೇಕಲ್ಲ ಸರ್. ಇವತ್ತು ಇದ್ರ ಬಗ್ಗೆ ಚರ್ಚೆ ಎಲ್ಲಿವರೆಗೂ ಆಗಬೇಕು ಅಂದರೆ, ಚರ್ಚೆ ಒಂದು ದಿವಸದ್ದಾಗಬಾರ್ದು, 2 ದಿವಸದ್ದಾಗ್ಬೋದು. ಎಲ್ಲಿ ತನಕ ನ್ಯಾಯ ಸಿಗಬೇಕಲ್ಲ ಅಲ್ಲಿ ತನಕ ಚರ್ಚೆ ಆಗಬೇಕು. ಇದ್ರ ಬಗ್ಗೆ we are very proud, there is no doubt. ಯಾವುದ್ರ ಬಗ್ಗೆ? ನಮ್ಮ ಸೇನೆ ಬಗ್ಗೆ, ನಮ್ಮ ವೆಪನ್ಸ್ಗಳ ಬಗ್ಗೆ we are very proud, ಅದರಲ್ಲೇನು ಎರಡು ಮಾತಿಲ್ಲ.
ಓಕೆ ಓಕೆ,
1983 ಸಾಹೇಬ್ರು ಹೇಳ್ದಲ್ಲ, ಅಟ್ 1983 ಒಳಗಡೆ ಫೌಂಡೇಶನ್ ಹಾಕಿದ್ರು, ಅವತ್ತು ಯಾರು ಪ್ರಧಾನಮಂತ್ರಿ ಇದ್ರು, we don't want to discuss that. ಅದರಿಂದ ಏನು ನಾನು ಹೇಳ್ತಿರೋದು, ನನಗೆ 20 ಜನ ಸೈನಿಕರು ಪ್ರಾಣ ಕಳ್ಕೊಂಡ್ರು, ಅದೇ ಥರ 46 ಜನ ಪುಲ್ವಾಮಾದಲ್ಲಿ ಪ್ರಾಣ ಕಳ್ಕೊಂಡ್ರು, ಮೊನ್ನೆ 27 ಜನ ಪ್ರಾಣ ಕಳ್ಕೊಂಡ್ರು.
ನ್ಯಾಯ ಸಿಗೋ ತನಕ ಚರ್ಚೆ ಆಗಬೇಕು. ಹೌದು ಹೌದು, ಎಸ್,
ಇವ್ರ ಪ್ರಾಣಗಳ ಮೇಲೆ ನೀವು ಪಾಲಿಟಿಕ್ಸ್ ಮಾಡ್ತಿರಲ್ಲ.
ಓಕೆ.
ಆಪ್ಕಾ ಜೋ ಹೊಸದಾಗಿರೋ ವೋಟರ್ಸಿಗೆ ಏನಂದ್ರು ನರೇಂದ್ರ ಮೋದಿ ಸಾಹೇಬರು, ಇವತ್ತು ಯಾರ್ಯಾರು ಶಹೀದ್ ಆಗಿದ್ದಾರೆ ಪುಲ್ವಾಮಾದಲ್ಲಿ ಅವ್ರಿಗೇನಾದ್ರು ನ್ಯಾಯ ದೊರಕಿಸ್ಕೊಡ್ಬೇಕು ಅಂತಂದ್ರೆ ನೀವು ಭಾರತೀಯ ಜನತಾ ಪಾರ್ಟಿಗೆ ವೋಟ್ ಮಾಡ್ಬೇಕು. ಇದೇ ರಾಜಕಾರಣನ? Is this the politics that you wanted to do?
ನಿಮ್ಮ ಸರ್ಕಾರ ಇದ್ದಾಗ ಅಲ್ಲ ಸರ್, ಯಾಕೆ ಮಾತಾಡಲ್ಲ?
ಆಯ್ತು, ಒಂದು ನಿಮಿಷ ಸರ್, ನನ್ನ ಸರ್ಕಾರದ ಬಗ್ಗೆ ಮಾತಾಡುವ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಹೇಳ್ತೀನಿ ನಾನು ನಿಮಗೆ, I tell you ಯಾಕೆ ಅಂತ ಹೇಳ್ತೀನಿ sir.
2008ರಲ್ಲಿ ನಾನೇನು BJP ಸರ್ಕಾರವನ್ನು ಸಮರ್ಥಿಸ್ಕೊಳ್ತಾ ಇಲ್ಲ.
ಅಲ್ಲಲ್ಲ, ನಾನು ಯಾಕೆ ಅಂತ ಹೇಳ್ತೀನಿ
ಅಲ್ಲಲ್ಲ,
ನೀವು ಈ ಟೀಕೆಗಳ ಅಲ್ಲ ಸರ್, ಒಂದು ನಿಮಿಷ, ನಾ ಒಂದೇ ನಿಮಿಷ ಮಾತಾಡ್ತೀನಿ, ಅಲ್ಲಿ ಮಾತಾಡಿ.
ಸರ್. ನಾನು ಕೆಲಸ ಸರ್
ನಾನು BJP ಸರ್ಕಾರವನ್ನು ಸಮರ್ಥಿಸ್ಕೊಳ್ತಾ ಇಲ್ಲ. ಈಗ ನೀವು ಕೇಳಿರೋ ಪ್ರಶ್ನೆಗಳಿಗೆ ಅವರು ಉತ್ತರ ಕೊಡಲಿ. ಆದರೆ ನೀವು ಪ್ರಶ್ನೆ ಕೇಳ್ತಾ ಇದ್ದಾಗ ಈ ಪ್ರಶ್ನೆಗಳು ಉದ್ಭವಿಸ್ತವೆ. ಸರಿಯಪ್ಪ, RDX ಬೆಂಗಳೂರಿಗೆ ಬಂತು, ಹೈದರಾಬಾದಿಗೆ ಬಂತು, ಪುಣೆ ಜರ್ಮನ್ ಬೇಕ್ರಿಯಲ್ಲಿ ಬ್ಲಾಸ್ಟ್ ಆಯಿತು, ಜೈಪುರ್ಗೆ ಹೋಯಿತು, ದಿಲ್ಲಿಗೆ ಹೋಯಿತು.
1992 ಸೀರಿಯಲ್ ಮುಂಬೈ ಸೀರಿಯಲ್ ಬಾಂಬ್ ಬ್ಲಾಸ್ಟ್ನಿಂದ
ಸರ್ ಆಯ್ತು, ಒಂದು ನಿಮಿಷ ಸರ್, ಒಂದೊಂದೇ ಪ್ರಶ್ನೆ, ಒಂದೊಂದೇ
ಅಲ್ಲಿಂದ
ಶುರುವಾಗಿರುವಂಥದ್ದು ರೀ. ಒಂದು ನಿಮಿಷ,
ಪ್ರಶ್ನೆ.
2008ರ ಮುಂಬೈ ದಾಳಿ ನಡೀತಲ್ಲ, ಸಮುದ್ರ ಮಾರ್ಗವಾಗಿ ಕೊಲಾಬದಲ್ಲಿ ಬಂದು 10 ಜನ ಉಗ್ರರು ಇಳಿದ್ರು. ಅವರು RDX ಎಲ್ಲ ಬೆನ್ನಿಗೆ ಕಟ್ಕೊಂಡೇ ಬಂದಿದ್ರು, ಗನ್ಗಳನ್ನು ತೆಗೆದುಕೊಂಡು ಬಂದಿದ್ರು.
ಅಂದ್ರೆ ಇದ್ರ ಬಗ್ಗೆ ಪ್ರಶ್ನೆ ಕೇಳಬಾರ್ದು
ನಾನು
ನಾವು ಕೇಳಬಾರ್ದು ಅನ್ನೋದು
ಅಲ್ಲ, ಕೇಳಬಾರ್ದು ಅಲ್ಲ, ಕೇಳಬಾರ್ದು ಸರ್.
ಕೇಳಬಾರ್ದು ಅಂತಿಲ್ಲ, ಆವಾಗ ನೀವೇನಾದರೂ ಉತ್ತರ ಕೊಟ್ರಾ?
ಸರ್ ಸರ್ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಸರ್.
ನಾನು ಕೇಳ್ತಾ ಇರೋ ಪ್ರಶ್ನೆ ನೀವು ಪ್ರಶ್ನೆ ಕೇಳಬೇಡಿ ಅಂತ ನಾನು ಅಂತಿಲ್ಲ, ಪ್ರಶ್ನೆ ಕೇಳಿ, ಆ ಪ್ರಶ್ನೆಗಳ ಜೊತೆ ಜೊತೆಗೆ ಈ ಪ್ರಶ್ನೆಗಳಿಗೆ ಉತ್ತರ ಕೊಡಿ.
ಸರ್ ಪ್ರಶಾಂತ್ ಅವರೇ, ಆಯ್ತಲ್ಲ. ಈಗ ನಾನು ಹೇಳ್ತಿರೋದು, ಆವತ್ತು ಮಾಧ್ಯಮಗಳು ಪ್ರಶ್ನೆ ಕೇಳೋದಕ್ಕೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದಿರೋದು. ನಾನು ಹೇಳಿದ ಅರ್ಥ ಆಯ್ತಲ್ಲ?
ಈಗ ಪ್ರಶ್ನೆ.
ಪಾಲಿಟಿಕ್ಸ್.
ನೀವು ಇದೇ ಪ್ರಶ್ನೆಗಳನ್ನ ದಿನ 24 24/7 365 days ಕೇಳಿ, ಆವಾಗ ಯಾರ ಕೆಪಾಸಿಟಿ ಏನಂತ ಗೊತ್ತ.
ನಾ ಅನಿಲ್ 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 Anil Anil ಅನಿಲ್ ಅನಿಲ್ ಒಂದು ನಿಮಿಷ, ಒಂದು ನಿಮಿಷ. ಅನಿಲ್ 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 ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ನೀವು ಅವತ್ತು ಕೇಳಿಲ್ಲ ಅಂತ ಹೇಳಿ ಕೇಳಿದಿರ ಅವತ್ತು.
ನೀವು ಇದನ್ನು BJP Congress ಅಂತಾನೆ ಮಾಡ್ತೀರಿ ಅಂತ ಬಂದಿದ್ದು ಅಲ್ಲ.
ಇಲ್ಲ ಇಲ್ಲ ಇಲ್ಲ, ಬಿಜೆಪಿ ಕಾಂಗ್ರೆಸ್ ಮಾಡ್ತೀರಿ ಅಂತಲ್ಲ, ನೀವು ಬಿಜೆಪಿ ಕಾಂಗ್ರೆಸ್ ಮಾಡಬಾರ್ದು ಅನ್ನೋ ಒಂದು ಉದ್ದೇಶ ನಿಮ್ದು.
ಒಂದೇ ಒಂದು ನಿಮಿಷ, ಕೇಳಿಸ್ಕೊಳ್ರಿ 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 ಕೇಳಿಸ್ಕೊಳ್ರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.